3 ವರ್ಷಕ್ಕೆ ಇದು 48,000 ಇಟ್ಕೊಂಡಿದ್ರು ಸರ್. ಫಸ್ಟೇ ಹಿಡ್ಕೊಂಡು ಕೊಟ್ಟು ಸರ್ 2,52,000 ಕೊಟ್ಟರು ಸರ್ ನಮಗೆ.
ಮತ್ತೆ ಅಂದರೆ 1 ಲಕ್ಷ ಬಡ್ಡಿನೇ ಕಟ್ಬಿಟ್ಟಿದ್ದೀರಲ್ಲ ನೀವು.
ಹೌದು ಸರ್, ನಮ್ಗೇನು ಗೊತ್ತಾಗಲ್ಲ, ಇದು ಬೇಡ ಸುಮ್ಮನೆ ನಾವು ಕೂಲಿ ಮಾಡೋದು ಸರ್. ನಾವು 1,22,000 ಬಡ್ಡಿ ಕಟ್ಟಿದ್ದೀನಿ ಸರ್.
ಹಾಂ. ಓ.
ಬಡ್ಡಿ ಕಟ್ಟು ಕೂಡ ನಮ್ಮ ಕಾಸು ನಮಗೆ ಕೊಡಪ್ಪ ಅಂದರೆ ಒಂದು ವಾರದಿಂದ ನಾನು ತಿರುಗ್ತಾ ಇದ್ದೀನಿ ಸರ್, ಮಕ್ಕಳನ್ನ ಹಾಕ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕಾಸು ನಮಗೆ ಸಿಗ್ತಾರಲ್ಲ ಸರ್. ನಾನು 1 ರೂಪಾಯಿ ನಾನು ಕೊಡಲ್ಲ, ಯಾರೇ ಬರಲಿ ಪರವಾಗಿಲ್ಲ, ಅದು ನಾನು ತೋರಿಸ್ತೀನಿ.
ಓಕೆ. ಹ್ಞೂ ಹ್ಞೂ
ನಾಳೆ ರೆಕಾರ್ಡ್ ಎಲ್ಲ ಮಾಡಿಸಿ ನಿಮ್ಗೆ ಕಳಿಸಿ ಎಲ್ಲ ಇದು ಮಾಡ್ತೀನಿ.
ಹಾಂ, ಕಳಿಸಿ.
ನಾಳೆ ನಾನು ದುಡ್ಡು ಬಂದುಬಿಟ್ರೆ, ನಾಳೆ ನಾನು ದುಡ್ಡು ಕೊಟ್ಟರೆ ನನ್ನ ದುಡ್ಡು ಕೊಟ್ಟರೆ ಸರಿ, ಇಲ್ಲಾಂದರೆ ಫುಲ್ ಇಲ್ಲಿ ನಾನು ಗಲಾಟೆ ಮಾಡ್ತೀನಿ.
ಹಾಂ. ಇವಾಗ ಹಲೋ, ಹೇಳಿ.
ಹಲೋ ಸರ್, ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಸರ್.
ನಾವು ಕೋಲಾರ ಜಿಲ್ಲೆಯಿಂದ ಮಾತಾಡ್ತೀವಿ ಸರ್.
ಏನು ಹೆಸರು?
ಕೋಲಾರ ಜಿಲ್ಲೆಯಿಂದ ಪ್ರಕಾಶ್ ಅಂತ ಮಾತಾಡ್ತೀವಿ
ಪ್ರಕಾಶ್ ಅಂತ ಹೇಳಿ ಪ್ರಕಾಶ್ ಅವರು.
ಸರ್. ನಾವು ಧರ್ಮಸ್ಥಳ ಸಂಘದಲ್ಲಿ ಇರ್ತೇವೆ. ನಾವು ಎಲ್ಲ ಕ್ಲೋಸ್ ಮಾಡಿಬಿಟ್ಟು ನಮಗೆ ಯಾವ್ದು ಸ್ವಲ್ಪ ಕಾಸು ಅಂತ ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಎಲ್ಲ ಮಾಡಿಬಿಟ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ನಾವು ಮತ್ತೆ ಇದು ಇನ್ಶೂರೆನ್ಸ್ ಸರ್, ನಮ್ಮದು ಕಾಸು ವಾಪಸ್ ಕೊಡಿ ಅಂದರೆ ಸರ್ ನೀವು ಯಾರನ್ನ ಕರ್ಕೊಂಡ್ಬಂದು ಸೇರಿಸಿ ನಿಮ್ಮ ಕಾಸು ತಗೊಂಡು ಹೋಗಿ ಅಂತಾರೆ ಸರ್. ಹೆಂಗೆ ಸರ್?
ಅದಂಗೆ ಬೇರೆಯವ್ರು ಕರ್ಕೊಂಡ್ಬಂದು ನಿಮ್ಮ ಕಾಸು ತೊಗೊಂಡೋಗಿ ಅಂತಾರೆ?
ಅಲ್ಲ ಅಲ್ಲ ಸರ್, ನಾವು ಸಂಘದಲ್ಲಿ ಇದ್ರಿ, ನಾವು 10 ವರ್ಷದಿಂದ ಇದ್ರಿ ಸರ್. ನಮ್ಗೆ ಯಾವುದು ಸ್ವಲ್ಪ ಯಾಕೆ ಸುಮ್ಮನೆ ಪ್ರಾಬ್ಲಮ್ ಬೇಡ ಅಂತ ನಮ್ಗೆ ಯಾವುದು ಸ್ವಲ್ಪ ದುಡ್ಡು ಬಂತು ನಾವು ಕ್ಲೋಸ್ ಮಾಡಿಬಿಟ್ಟು ಇದು ಬೇಡಪ್ಪ ನಮಗೆ ಅಂತ ನಾವು ಬಿಟ್ಬಿಟ್ರಿ ಸರ್.
ಹ್ಞೂ ಹ್ಞೂ
ಅವ್ರ ಕಾಸು ನಾವು ಅವ್ರಿಗೆ ಕೊಟ್ಟು ಇದು ಕಟ್ಬಿಟ್ಟು ನಾವು ಕ್ಲೋಸ್ ಮಾಡಿಸ್ಬಿಟ್ಟು ಸರ್. ನಮ್ಮದು ಕಾಸು ನಮ್ಮದು ಎಲ್ಲ ಕ್ಲೋಸ್ ಮಾಡಿಬಿಟ್ಟು ನಮಗೆ ಬೇಡ ಇದು ಅಂತ ಹೇಳ್ಬಿಟ್ಟು ಕ್ಲೋಸ್ ಮಾಡಿಸ್ಬಿಟ್ಟು ನಾವು ವೀಕ್ಲಿ 20 ರೂಪಾಯಿ ಕಟ್ತಾ ಇದ್ವಿ.
ಬಡ್ಡಿ ಸಮೇತ ವಾಪಸ್ ಕೊಟ್ರಿ. ಹ್ಞೂ ಹ್ಞೂ
ಮತ್ತೆ ಬಂದು ಇದು ಇನ್ಶೂರೆನ್ಸ್ ಕಾಸು ಇತ್ತು ಸರ್. ಆ ಕಾಸು ನಮಗೆ ವಾಪಸ್ ಕೊಡಿ ಅಂದರೆ ನೀವು ಯಾರಿಗಾನ ಎತ್ಕೊಂಡ್ಬಂದು ಇಲ್ಲಿ ಸೇರಿಸಿದ್ರೆ ನಿಮ್ಮ ಕಾಸು ಕೊಟ್ಟೆ ಇಲ್ಲಿ ಇಲ್ಲ ಅಂತ ಸರ್. ಹೆಂಗೆ ಸರ್?
ಹ್ಞೂ ಎಷ್ಟು ಕಟ್ಟಿದ್ರಿ ವಾರ ವಾರಕ್ಕೆ ಇನ್ಶೂರೆನ್ಸು?
ಸರ್ ಇನ್ಶೂರೆನ್ಸ್ ಅಂದರೆ 200 ರೂಪಾಯಿ ಸರ್ ವಾರಕ್ಕೆ.
ವಾರಕ್ಕೆ 800 ರೂಪಾಯಿ?
ವಾರಕ್ಕೆ 200 ರೂಪಾಯಿ ಸರ್, 200 ಸರ್.
200 ರೂಪಾಯಿ. ಹಾಂ,
ಹೌದು ಸರ್, ತಿಂಗಳಿಗೆ 800 ರೂಪಾಯಿ.
800 ರೂಪಾಯಿ ಆಯಿತು. ಹಾಂ, ಎಷ್ಟು ವರ್ಷ ಕಟ್ಟಿದ್ರಿ?
3 ವರ್ಷ ಇದು 3 ವರ್ಷ ಸರ್.
3 ವರ್ಷ ಕಟ್ಟಿದ್ರಿ.
ಹ್ಞೂ ಸರ್.
ಓಕೆ. ಸೊ ಇವಾಗ ತಿಂಗಳಿಗೆ 800 ರೂಪಾಯಿ ಆದರೆ
ಹ್ಞೂ 36 ತಿಂಗಳ ಸರ್.
36 ತಿಂಗಳು.
ಹ್ಞೂ ಸರ್.
ಓಕೆನಾ? ಅಬ್ಬಬ್ಬ ಅಂದರೆ ಒಂದು 9,500 ಅಂತ ಹಾಕೊಳ್ಳೋಣ, ಬೇಡ 9,000 ಅಂತ ಹಾಕೊಂಡ್ರು ಒಂದು ವರ್ಷಕ್ಕೆ.
ಹಾಂ, ಮತ್ತೆ ಒಂದು 20-20 ರೂಪಾಯಿ ಸರ್ ಬೇಕ್ಲಿ ಅಂತ ಕಟ್ತಾ ಇದ್ದಾರೆ, ಬೇಕ್ಲಿ ಅಂತ.
ಹ್ಞೂ
ಅದು ಕೂಡ ಅದು ನಮಗೆ ಬೇಡ ಅಂತ, ನಮಗೆ ಬೇಡ ಸಂಘ, ನೀವು ಏನಾರ ಮಾಡ್ಕೊಳ್ಳಿ, ನಿಮ್ಮ ದುಡ್ಡು ನಾವು ನಿಮ್ಗೆ ಕೊಟ್ಬಿಟ್ಟಿದ್ದೀರಿ, 10 ವರ್ಷದಿಂದ ನಾವು ಇದ್ರಿ, ನಮಗೆ ಬೇಡ ಇದು, ನೀವು ಯಾರಿಗಾನ ಕೊಟ್ಟರು ನಮ್ಮ ದುಡ್ಡು ನಮ್ಮ ಅಮೌಂಟ್ ಕೊಟ್ಬಿಡಿ ಅಂದರೆ ನೀವು ಯಾರಿಗಾನ ಎತ್ಕೊಂಡ್ಬಂದಿರಿ ಇಲ್ಲಿ ಸೇರ್ಸಿದ್ರೆ ಕೊಡ್ತೀನಿ, ಆ ಥರ ಮಾತಾಡ್ತಾರೆ.
ಹ್ಞೂ ಹ್ಞೂ ಆ 20 ರೂಪಾಯಿ ಸೇವಿಂಗ್ಸ್ದು ಕೂಡ ಹಾಗೆ ಅಂತಾರ?
ನಾವು ಸೇವಿಂಗ್ಸ್ ದುಡ್ಡು ಕೊಡ್ತಾ ಇಲ್ಲ ಸರ್, ನಮ್ಮದು ಕಷ್ಟಪಟ್ಟು.
ಯಾವ ಕಾನೂನು ಅಂತೆ ಅದು?
ನನಗೆ ಕೇಳಿದರೆ ನೀವು ಯಾರನ್ನ ನೀವು ಇಲ್ಲಿ ತಂದು ಸೇರಿಸ್ಬಿಟ್ಟು ನೀವು ಮತ್ತೆ ನಿಮ್ಮ ದುಡ್ಡು ಇಸ್ಕೊಳ್ಳಿ ಅಂತ ಸರ್.
ಹ್ಞೂ
ಹೆಂಗೆ ಸರ್?
ಅಲ್ಲ, ನಿಮ್ಮ ದುಡ್ಡಲ್ಲ ಅದು, ನಿಮ್ಮ ದುಡ್ಡು ಆಲ್ರೆಡಿ ಅಲ್ಲಿದೆ, ಅವ್ರ ದುಡ್ಡಲ್ಲ ಅದು, ನಿಮ್ಮ ದುಡ್ಡೇ ಅವ್ರ ಹತ್ರ ಇದೆ.
ಇಲ್ಲ, ನಮ್ಮ ದುಡ್ಡೇ ಸರ್ ಇರೋದು. ನಮ್ಮ ದುಡ್ಡೇ ನಮಗೆ ಕೊಟ್ಬಿಡಿ, ನಮ್ಮ ದುಡ್ಡೇ ಕೊಟ್ಬಿಟ್ಟೆ ಅಂದರೆ ನೀವು ಯಾರನ್ನ ಎತ್ಕೊಂಬಂದು ಇಲ್ಲಿ ಇಲ್ಲಿ ಎಲ್ಲ ಎಲ್ಲ ಇಲ್ಲಿ ಎತ್ಕೊಂಬಂದು ನೀವು ಸೇರಿಸಿ, ಇಲ್ಲಾಂದರೆ ಎಲ್ಲ ಇದಾಗೋಗ್ಬಿಟ್ರೆ ನಾವು ನಿಮಗೆ ಕೊಡ್ತೀವಿ ಅಂತ ಸರ್.
ಹ್ಞೂ. ಓ. ಹ್ಞೂ. ಅಂದರೆ ನಿಮ್ಮ ದುಡ್ಡು ಈಸ್ಕೊಳ್ಳೋದಕ್ಕೆ, ಇನ್ಶೂರೆನ್ಸ್ ಬಾಂಡು ಮತ್ತು ಸೇವಿಂಗ್ಸ್ ಅಮೌಂಟು ಈಸ್ಕೊಳ್ಳೋದಕ್ಕೆ ಯಾರನ್ನಾರು ಕರ್ಕೊಂಡೋಗಿ ನೀವು ಸೇರಿಸ್ಬೇಕು.
ಏನು ಸರ್ ಮಾಡೋದು? ಹೌದು ಸರ್, ಹೌದು, ನಾವು ಸೇರಿಸ್ಬೇಕಂತ ಸರ್. ಹೆಂಗೆ ಸರ್ ನಾವು
ಅದು ಕಾನೂನು ಇದೆಯಾ ಅಂತ ಅವ್ರ ಹತ್ರ ಏನಾದರೂ?
ಏನು ಸರ್ ಫಸ್ಟ್ ಹೇಳಿಲ್ಲ ನಾವು, ಇಲ್ಲಾಂದ್ರೆ ನಾನು ಕ್ಲೋಸ್ ಮಾಡಿಸ್ತಲ್ಲ, ನಮಗೆ ಬೇಡ ಇದು ಯಾಕೆ ಸುಮ್ಮನೆ ಅಂತ ಒಂದು 18,000 ಇತ್ತು ಸರ್, ಎಲ್ಲ ಕ್ಲೋಸ್ ಮಾಡಿಬಿಟ್ಟೆ. ಬೇಡ ನಮಗೆ ಬೇಡ, ಒಂದೇ ಸಲ ಇದು ಮಾಡಿಬಿಟ್ಟು ನಮಗೆ ಬೇಡಪ್ಪ ಇದು, ನಮಗೆ ಬೇಡ, ನೀವೇನ ಮಾಡ್ಕೊಂಡ್ರೆ ನಮ್ಗೆ ನಮ್ಮ ದುಡ್ಡು ಕೊಡ್ತಾರಂತ ನಾನು ಕ್ಲೋಸ್ ಮಾಡಿಸಿದ್ದು ಸರ್.
ಹ್ಞೂ ಹ್ಞೂ ಹ್ಞೂ.
ಇಲ್ಲಾಂದ್ರೆ ನಾನು ಕ್ಲೋಸ್ ಮಾಡಿಸ್ತಾ ಇಲ್ಲ,
ಮಾಡಿಸ್ತಾ ಇರಲಿಲ್ಲ. ಓಕೆ.
ಮಾಡಿಸ್ತಾ ಸರ್ ಒಂದು ವಾರದಿಂದ ಸರ್.
ಅದಕ್ಕೂ ಮುಂಚೆ ಸಿಕ್ಕಾಪಟ್ಟೆ ದುಡ್ಡು ತೊಗೊಂಡಿದ್ದೀರಾ ಬಡ್ಡಿ ಎಲ್ಲನೂ?
ಹ್ಞೂ ಹ್ಞೂ ಸರ್, ತಗೊಂಡಿದ್ದೀನಿ ಸರ್.
ಅಲ್ಲ, ಸಿಕ್ಕಾಪಟ್ಟೆ ಬಡ್ಡಿನೂ ಕೂಡ ಕಟ್ಟಿದ್ದೀರಾ
ಬಡ್ಡಿ ನೀವು ಸರ್, ಬಡ್ಡಿ ಓವರ್ ಕಟ್ಟಿದ್ದೀರಿ ಸರ್. ಸರ್ 3 ಲಕ್ಷ ಇದು ನಮಗೆ 3
ಓವರು?
3 ಲಕ್ಷಕ್ಕೆ ಇದು 48,000 ಇಟ್ಕೊಂಡು ಕೊಟ್ಟರು ಸರ್ ಅವರು.
ಲಕ್ಷ 48,000 ಇಟ್ಕೊಂಡಿದ್ರು ಸರ್. ಫಸ್ಟೇ ಇಟ್ಕೊಂಡು ಕೊಟ್ಟು ಸರ್
ಓಕೆ.
2,50,000
ಹಾಂ.
2,52,000 ಕೊಟ್ಟರು ಸರ್ ನಮಗೆ
ಓಕೆ. ಅದಾದಮೇಲೆ ಮತ್ತೆ?
ಸರ್. 2 ಲಕ್ಷ 3 ಲಕ್ಷಕ್ಕೆ 2,52,000 ಕೊಟ್ಟರು ಸರ್ ನಮಗೆ.
ಓಕೆ. ಆಮೇಲೆ ಪ್ರತಿ ವಾರ ಎಷ್ಟು ಕಟ್ತಾ ಇದ್ರಿ?
ಮತ್ತೆ ಪ್ರತಿ ವಾರ ಸರ್ ಇದು 1,01,720 ರೂಪಾಯಿ ಸರ್.
1720 ರೂಪಾಯಿ ಪ್ರತಿ ವಾರ.
ಹ್ಞೂ ಸರ್, ಪ್ರತಿ ವಾರ ಸರ್, ಪ್ರತಿ ವಾರ.
ಓಕೆ. ಅದು ಪ್ರತಿ ವಾರನೂ ಕೂಡ ಬಡ್ಡಿ ಬೀಳ್ತಾ ಆಯ್ತಲ್ಲ, ತಿಂಗ್ಳಿಗೊಂದ್ಸಲ ಬಡ್ಡಿ ಬೀಳ್ತಾ ಆಯ್ತಾ? ಹೆಂಗೆ ತಗೋತಾರೆ ಅವರು? ವಾರ ವಾರಕ್ಕೆ ಬಡ್ಡಿನ?
ಇಲ್ಲ ಸರ್, ಇದು ನಾವು ಕಟ್ಕೊಂಡ್ಬರ್ತೀರಲ್ಲ ಸರ್, ಕಟ್ಕೊಂಡ್ಬರ್ತಾ ಅದು ಅದು ಲೆಸ್ ಆಗ್ತದೆ ಸರ್ ಎಲ್ಲ.
ಹ್ಞೂ.
3 ಲಕ್ಷ ಆದರೆ
ಈಗ ನೀವು ಲೆಕ್ಕ ಹಾಕೊಳ್ಳಿ. ಈಗ ಅವರು 2,52,000 ರೂಪಾಯಿ ಕೊಟ್ಟರು, 3 ಲಕ್ಷ ನೀವು ತೊಗೊಂಡಿದ್ದಕ್ಕೆ 48,000 ರೂಪಾಯಿ ಅವರೇ ಇಟ್ಕೊಂಡ್ರು.
ಹೌದು, 48,000 ಇಟ್ಕೊಂಡ್ಬಿಟ್ರು ಸರ್.
ಅಲ್ಲಿಗೆ ಆಲ್ರೆಡಿ ಬಡ್ಡಿ ಇಟ್ಕೊಂಡೇ ಬಿಟ್ರು ಅವರು, ಇನ್ನೇನಿಲ್ಲ
ಹೌದು ಸರ್, ಹೌದು ಸರ್. ಇಲ್ಲ ಇಲ್ಲ, ನಾವು ಬಡ್ಡಿ ಸಮೇತ 3 ಲಕ್ಷ.
ಅಲ್ವಾ?
ಹೌದು, ನಾವು ಬಡ್ಡಿ ಸಮೇತ 3 ಲಕ್ಷ ಕಟ್ಬೇಕು ಸರ್ ನಾವು.
ಓಕೆ. ಈಗ ಬಡ್ಡಿನ ಪ್ರತಿ ವಾರ ನೀವು ಎಷ್ಟು ಹೇಳಿದ್ರಲ್ಲ, 1500 ಏನೋ ಹೇಳಿದ್ರಲ್ಲ, ಇದೆಲ್ಲ ನಿಮ್ಮ ಲೆಕ್ಕಕ್ಕೆ ಸೇರಿಸಿದ್ರೆ ಎಷ್ಟಾಯಿತು 3 ವರ್ಷಕ್ಕೆ ಎಷ್ಟು ಇಲ್ಲಿವರೆಗೆ?
1720 ಸರ್. ಹಾಂ, 3 ಲಕ್ಷ ಆಗ್ತದೆ ಸರ್ ಅದೆಲ್ಲ ಟೋಟ್ಲು.
3 ಲಕ್ಷ ಅಂದರೆ ಮೊದಲು 48,000 ಇಟ್ಕೊಂಡಿದ್ದಾರೆ, ಈಗ ಬೇರೆ 3 ಲಕ್ಷ ಕಟ್ಟಿದ್ದೀರಾ.
ಹೌದು ಹೌದು
ಆ 3 ಲಕ್ಷದಲ್ಲಿ 2,52,000 ಹೋದರೆ ಮತ್ತೆ ಅಂದರೆ 1 ಲಕ್ಷ ಬಡ್ಡಿನೇ ಕಟ್ಬಿಟ್ಟಿದ್ದೀರಲ್ಲ ನೀವು.
ಹೌದು ಸರ್, ನಮಗೇನು ಗೊತ್ತಾಗಲ್ಲ, ಇದು ಬೇಡ ಸುಮ್ಮನೆ ನಾವು ಕೂಲಿ ಮಾಡೋದು ಸರ್ ನಾವು.
ಹ್ಞೂ ಹ್ಞೂ.
ನಮಗೆ ಏನಂದರೆ ಸರ್, ನಮಗೆ ಇಲ್ಲಿ ಅರ್ಥ ಆಗಿಲ್ಲ. ನಾನು ಸಂಪಾದನೆ ಮಾಡ್ತೀನಿ ಸ್ವಲ್ಪ, ನಮ್ಮದು ಫಿಶ್ ವ್ಯಾಪಾರ ನಮ್ಮದು.
ಓಕೆ. ಟೀ ಶಾಪಾ?
ನಮಗೆ ಹಾಂ, ಫಿಶು
ಹಾಂ ಹಾಂ ಹಾಂ. ಓಕೆ. ಹಾಂ.
ಫಿಶ್ ವ್ಯಾಪಾರ ನನಗೆ ಅರ್ಥ ಆಗಿಲ್ಲ ಸರ್. ಆಮೇಲೆ ನಾನು ಲೆಕ್ಕ ಹಾಕಿದರೆ ಇದೇನಪ್ಪ ಇದೆಲ್ಲ ಉಲ್ಟಾ ಹೋಗ್ತಾ ಇದೆ, ನಮಗೆ ಬೇಡಪ್ಪ ಈ ಸವಾಸ ಅಂತ ಹೇಳ್ಬಿಟ್ಟು ನಾನು ಕ್ಲೋಸ್ ಮಾಡಿಸಿ.
ಹ್ಞೂ.
ಯಾಕಂದರೆ ಸರ್ 48,000 ಇಟ್ಕೊಂಡ್ರು, ಮತ್ತೆ 3 ಲಕ್ಷ ಆದರೆ 3,48,000 ಸರ್. ಇಲ್ಲಿ ಸರ್ ಇಟ್ಕೊಂಬಂದು ನಾವು 2 ದಿನದಿಂದ ನಾನು ಟೋಟಲ್ ಹಾಕಿದ್ದು ಏನಪ್ಪ ಇದು 3,48,000, 1 ಲಕ್ಷ ಚಿಲ್ಲರೆ ಬಡ್ಡಿನ ಏನಪ್ಪ ನಮಗೆ ಬೇಡ ಇದು ಅಂತ ನಾನು ಕ್ಲೋಸ್ ಮಾಡಿಸ್ಬಿಟ್ಟೆ ಸರ್.
ಕರೆಕ್ಟು. ಹ್ಞೂ
ನಮ್ಮದು ಸ್ವಲ್ಪ ಕಾಸಿದೆ ಕೊಟ್ಬಿಡಿ ಸರ್ ಅಂದರೆ, ಇಲ್ಲ ನೀವು ಯಾರನ್ನ ಎತ್ಕೊಂಬಂದು ಸೇರಿಸಿ ಸೇರಿಸಿ ಅಂತ.
ಹ್ಞೂ ಹ್ಞೂ
ಹೆಂಗೆ ಸರ್?
ಹ್ಞೂ. ಯಾವ ಕಾನೂನು, ಯಾವ ರೀತಿ ಧರ್ಮಸ್ಥಳ ಅದು? ಅಧರ್ಮದ ಕೆಲಸ ನಡೀತಾ ಇರೋದು ಅದು.
ಏನು ಗಮ್ಮತ್ತು ಕೆಲಸ ಸರ್, ಬಡವರ ಮೇಲೆ ಹಲ್ಲೆ ಮಾಡ್ತಿದ್ದಾರೆ ಸರ್.
ಹಾಂ.
ನಾವು ಕೂಡ ಸಂಪಾದನೆ ಮಾಡ್ತೀನಿ ಸರ್, ನಾವು ಕೂಡ ಒಂದೊತ್ತಿದ್ರೆ ಒಂದೊತ್ತಿಲ್ಲ ಸರ್. ಆ ಥರ ನಮಗೆ ಸಾಲ ಬೇಡ ಅಂತ ನಾನು ಇದು ಮಾಡಿಬಿಟ್ಟೆ ಸರ್.
ಹ್ಞೂ ಹ್ಞೂ ಹ್ಞೂ
ಬೇಡ ನಮಗೆ ಸಾಲ ಅಂತ ಇದು ಮಾಡಿಬಿಟ್ಟೆ. ಒಂದು 16,000 ರೂಪಾಯಿ ನೀವು ಕೊಟ್ಬಿಡಿ, 1,000 ಇಟ್ಕೊಂಡು 15,000 ಕೊಡಿ, ಯಾರನ್ನ ಸೇರಿಸಿ ನೀವು ಅಂತ ಸರ್.
ಹ್ಞೂ
ಏನು ಸರ್ ಮಾಡೋದು?
ಹ್ಞೂ.
ಹ್ಞೂ, ನೀವು ನಾನು ಸೇರ್ತೀನಿ ಯಾರನ್ನ.
ಓಕೆ. ಅಂದರೆ ಇವಾಗ ಇನ್ಶೂರೆನ್ಸ್ ಕಟ್ಟಿರೋ ದುಡ್ಡು ಕೂಡ ಕೊಡಲ್ಲ, ಸೇವಿಂಗ್ಸ್ ಆ ದುಡ್ಡು ಕೂಡ ನಿಮಗೆ ಕೊಡ್ತಾ ಇಲ್ಲ.
ಇಲ್ಲ ಅಲ್ಲ,
ಇಲ್ಲಿ 1 ಲಕ್ಷ ಎಕ್ಸ್ಟ್ರಾ ದುಡ್ಡು ಬೇರೆ ಕಟ್ಟಿದ್ದೀರಾ.
ಇಲ್ಲ ಸರ್, 1 ಲಕ್ಷ ಚಿಲ್ಲರೆ ಕಟ್ಟಿದ್ದೀನಿ ಸರ್.
ಹ್ಞೂ
ಇದು ಮನೆಯಲ್ಲಿ ಹೆಂಗಸರು ಗೊತ್ತಾಗಲ್ಲ ಸರ್, ವಾರ ವಾರ 1720 ರೂಪಾಯಿ ಎತ್ಕೊಂಡು ಕೊಡ್ತಾರೆ. ಇದು ಏನಪ್ಪ ಯಾವಾಗ್ಲೂ ಎಷ್ಟು ವರ್ಷಕ್ಕೂ ಆಗ್ತಲ್ಲ ಅಂದರೆ ಇದು ಏನು ಅಲ್ಲ ಬೆಲೆ ಆಗ್ತದೆ ಸರ್. ಇದು ಮಾಡಿ
ಹ್ಞೂ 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 ಹ್ಞೂ
ನಾನು ನಿಮಗೆ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ನಿಮ್ಗೆ ಫೋನ್ ಮಾಡಿದ ಅಂತ ಮಾಡ್ತೀನಿ ಸರ್. ಏನೋ ಇದಾಯಿತು ನಮಗೆ 1 ಲಕ್ಷ ಚಿಲ್ಲರೆ ಸರ್, ಬೇಜಾರಾಗ್ತದೆ ಸರ್.
ಒಳ್ಳೇದಾಯಿತು, ಒಳ್ಳೇದಾಯ್ತು. ಹ್ಞೂ ಈಗ ಒಂದು ಕೆಲಸ ಮಾಡಿ, ಅವ್ರ ಹತ್ರ ಫೋನ್ ಮಾಡಿ ಮಾತಾಡಿ ರೆಕಾರ್ಡ್ ಮಾಡಿ ನನಗೆ ಕಳಿಸಿ.
1 ಲಕ್ಷ ಚಿಲ್ಲರೆ ಹೇಳಿ ಸರ್. ಫೋನ್ ಮಾಡಿದರೆ ಏನಕ್ಕೆ, ಯಾರಿಗೆ ಫೋನ್ ಮಾಡ್ತಾ ಇದೀಯಾ, ಏನು ಮಾಡ್ತೀಯ ಅಂತ, ಯಾರಿಗೆ ಫೋನ್ ಮಾಡ್ತೀಯಾ, ಏನು ಮಾಡ್ತೀಯಾ, ಏನು ಮಾಡ್ಕೊಡ್ತೀಯಾ?
ಹಾಂ
ಅಪ್ಪ ನಾನು ಕಂಪ್ಲೀಟ್ ಕೊಡ್ತೀನಿ, ನನ್ನ ದುಡ್ಡು ನನ್ನ ಎಲ್ಲ, ನಾನು 1 ರೂಪಾಯಿ ನಿಮ್ಮ ಹತ್ರ ನಾನು ಸಾಲ ಇಲ್ಲ, ನಾನು ಬಡ್ಡಿ ಸಮೇತ ನಾನು ಕಟ್ಟಿದ್ದೀನಿ ನಿಮಗೆ, ನಾನು ಇಟ್ಕೊಂಡು ಕಂಪ್ಲೀಟ್ ಕೊಡ್ತೀನಿ, ಇವತ್ತು ನೋಡ್ಕೊಂಡು ನಾಳೆ ಕಂಪ್ಲೀಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟೆ ಬಂದಿದ್ದೆ ಸರ್ ನಾನು ನಿಮ್ಗೆ ಅವ್ರಿಗೆ.
ಹ್ಞೂ ಹೇಳಿದೆ ಏನಂದ್ರು ಅದಕ್ಕೆ?
ಸರ್ ನಾನು 1 ರೂಪಾಯಿ ಸಾಲ ಇಲ್ಲ, ನಿಮ್ಮದು ಬಡ್ಡಿ ಸಮೇತ ನಾನು ಕಟ್ಟಿದ್ದೀನಿ.
ಹ್ಞೂ ಹ್ಞೂ
ನನಗೆ ಸೋಮವಾರ ದಿವಸ ನನ್ನ ಕಾಸು ನಾನು ಕೊಟ್ಟಿಲ್ಲ ಅಂದರೆ ನಾನು ಇಟ್ಕೊಂಡು ಹೋಗಿ ಕಂಪ್ಲೀಟ್ ಕೊಡ್ತೇನೆ ಅಂತ ಓಪನ್ ಆಗಿ ಹೇಳಿದೆ ಸರ್ ನಾನು.
ಓಕೆ, ಒಳ್ಳೆ ಕೆಲಸ ಆಯಿತು. ಈಗ ಅವ್ರು ನಿಮಗೆ ಅಕೌಂಟಿಗೆ ದುಡ್ಡು ಹಾಕಿದ್ರಲ್ಲ, ಯಾವ ಬ್ಯಾಂಕಿಂದ ಹಾಕಿದ್ರು ಅಥವಾ ಸಂಘದಿಂದ ಹಾಕಿದ್ದ ನಿಮ್ಮ ಅಕೌಂಟ್ಗೆ?
ನಾನು ಓಪನ್ ಆಗಿ ಹ್ಞೂ ಅದು ಸಂಘದಿಂದ ಸರ್, ಸಂಘದಿಂದ ಸರ್,
ಸಂಘದಿಂದ ದುಡ್ಡು ಹಾಕಿರೋದು ನಿಮ್ಮ ಅಕೌಂಟ್ಗೆ.
ಸಂಘದಿಂದಲೇ ಅದು karnataka ಬ್ಯಾಂಕಿಂದ ಬಂತು ಸರ್ ನಮಗೆ.
ಓಕೆ, ಅಲ್ಲ ನಿಮ್ಮ ಬ್ಯಾಂಕ್ ಯಾವುದು?
ಸರ್
ನಿಮ್ಮ ಬ್ಯಾಂಕ್ ಯಾವುದು?
ನಮ್ಮದು karnataka bank sir.
Karnataka bank. Karnataka ಬ್ಯಾಂಕ್ಗೆ ಅವರ ಧರ್ಮಸ್ಥಳ ಸಂಘದಿಂದ ಹಣ ಬಂತು.
ಹೌದು, ಹಣ ಬಂತು ಸರ್.
3 ಲಕ್ಷಕ್ಕೆ 2,52,000 ರೂಪಾಯಿ ಹಾಕಿದ್ರು.
ಹೌದು ಸರ್, ಹೌದು ಸರ್.
ಓಕೆ, ಅಲ್ಲಿ ಮೊದಲೇ 48,000 ರೂಪಾಯಿ ಇಟ್ಕೊಂಡ್ಬಿಟ್ರು ಅವರೇನೆ ಬಡ್ಡಿಗೆ.
ಹಾಂ, ಬಡ್ಡಿ ಇಟ್ಕೊಳ್ಳಿ
ಅದಾದಮೇಲೆ ಪ್ರತಿ ವಾರ ವಾರ ಬಡ್ಡಿ ಸಮೇತ ದುಡ್ಡು ಕಟ್ಟಿದ್ರಿ. ಅದೇ ಕೊನೆಗೆ ಲೆಕ್ಕ ಹಾಕಿದ್ದಕ್ಕೆ ನಿಮಗೆ 3 ಲಕ್ಷದ ದುಡ್ಡು ತನಕನೂ ಆಗೋಗ್ಬಿಟ್ಟಿದೆ ಅದು.
ಆಗೋಗ್ಬಿಟ್ಟಿದೆ ಸರ್. ನಾನು
ಈಗ ನಿಮ್ಮ ಪ್ರಶ್ನೆ ಏನು ಅಂದರೆ, 1 ಲಕ್ಷದಷ್ಟು ನಾನು ಬಡ್ಡಿ ಕಟ್ಟಿದ್ದೀನಿ ಸರ್ ಅಂತ ಅಲ್ವಾ?
ಸರ್ ನಾನು ಬಡ್ಡಿ ಕಟ್ಟಿದ್ದೀನಿ, ಬಡ್ಡಿ ಕೂಡ ಹೋಗ್ಬಿಡ್ಲಿ ಸರ್, ನನಗೆ ಏನು ತೊಂದರೆ ಇಲ್ಲ, ದೇವರು ಕೂಡ ಕೊಡ್ತಾರೆ ನನಗೆ, ಬಡ್ಡಿ ಕೂಡ ಹೋಗ್ಬಿಡ್ಲಿ. ನಂದು 16,000 ಚಿಲ್ಲರೆ ಇದ್ರೆ ನನ್ನ ಕಾಸು ನನಗೆ ಕೊಡಿ ಸರ್ ಅಂತ ಅಷ್ಟೇ ಸರ್.
ಹಾಂ,
ಅದು ಬಡ್ಡಿ ಕೂಡ ತಿನ್ಬಿಡ್ಲಿ ಸರ್, ಪರವಾಗಿಲ್ಲ, ದೇವ್ರು ನೋಡಿ ಸರ್.
ಆ ಇನ್ಶೂರೆನ್ಸ್ ಬಾಂಡ್ ಕೊಟ್ರಾ ಅವರು? ಇನ್ಶೂರೆನ್ಸ್ ಬಾಂಡ್ ಏನಾದರೂ ಹೇಳೋದಿಲ್ಲ, ಅದನ್ನು ಕೊಟ್ಟಿದ್ದಾರಾ ಯಾವತ್ತಾದರೂ ನಿಮಗೆ?
ಸರ್ ಸರ್ ಕೊಟ್ಟಿದ್ದಾರೆ, 3 ಲಕ್ಷ ಇಸ್ಕೊಂಡೆ ಕೊಟ್ಟಿದ್ದಾರೆ. ಆ ಬಾಂಡ್ ಇಟ್ಕೊಂಡೋಗಿ ಅವರೇ ಆಫೀಸ್ನಲ್ಲಿ ಮಾಡ್ಕೊಂಡಿದ್ದಾರೆ ಸರ್ ಅವರು.
ಕೊಡಲ್ವಂತ?
ಇಲ್ಲ, ಇನ್ಶೂರೆನ್ಸ್ ಬಾಂಡ್ ಅಲ್ಲೇ ಇದೆ. ಆ ಬಾಂಡ್ ನಾನೇನು ಕೇಳಿಲ್ಲ. 3 ಲಕ್ಷ ಬಾಂಡ್ ತೀರೋದ್ರ ಮೇಲೆ ಬಾಂಡ್ ಕೊಡ್ತೀನಿ ಅಂತ ಹೇಳಿದ್ರು. ನಮ್ಗೆ ಏನು ಬಾಂಡ್ ಬೇಡ, ಏನು ಬೇಡಪ್ಪ, ನಮ್ದು 16,000 ನನಗೆ ಕೊಟ್ಟರೆ ನಿಮ್ದು ಬಡ್ಡಿ ಏನಾರು ಇಸ್ಕೊಂಡು ಇಸ್ಕೊಳ್ಳಿ ಅಂದರೆ ಆ ಎತ್ಕೊಂಡು ಹೋಗಿ ಯಾರನ್ನ ಸೇರಿಸು ಎತ್ಕೊಂಡ್ಬಂದು ಕೊಡ್ತೀನಿ ಅಂತ ಸರ್.
ಓ, ಈ ದೌರ್ಜನ್ಯ.
ಈ ದೌರ್ಜನ್ಯ ಸರ್.
ಹಾಂ
ನಾವು ಸರ್ ಯಾಕಂದರೆ ನಾನು ಬಿಟ್ಬಿಟ್ಟು ಸರ್, ನಮಗೆ ಬೇಡ ಇದು, ಏನೋ ದೇವ್ರು ಕೊಡ್ತಾನೆ, ನಮಗೆ ಸಾಲ ಬೇಡ ಅಂತ ನಾನು ಇದು ಮಾಡಿಬಿಟ್ಟು ಸರ್, ನಮಗೆ ಬೇಡ.
ಹ್ಞೂ ಹ್ಞೂ
ಮಗಳದ್ದು ಮದುವೆ ಅಂತ ಇಸ್ಕೊಂಡಿದ್ದು ಸರ್, ಇಲ್ಲಾಂದರೆ ನಾನು ಇಸ್ಕೊಂತಲ್ಲ.
ಹಾಂ.
1,22,000 ಬಡ್ಡಿ ಕಟ್ಟಿದ್ದೀನಿ ಸರ್.
ಓ,
ಬಡ್ಡಿ ಕಟ್ಟು ಕೂಡ ನಮ್ಮ ಕಾಸು ನಮಗೆ ಕೊಡಪ್ಪ ಅಂದರೆ ಒಂದು ವಾರದಿಂದ ನಾನು ತಿರುಗ್ತಾ ಇದ್ದೀನಿ ಸರ್, ಮಕ್ಕಳನ್ನ ಹಾಕ್ಕೊಂಡು.
ಹ್ಞೂ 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 ಕೊಡ್ತಾ ಇಲ್ಲ.
ನಮ್ಮ ಕಾಸು ನಮಗೆ ಸಿಗ್ತಾ ಇಲ್ಲ ಸರ್. ಕೊಡ್ತಾರೆ ನಮ್ಮ ಕಾಸು ನನಗೆ, ನಮ್ಮ ಶೇವಿಂಗ್ ಕಾಸು ಸರ್, ನಮ್ಮ ಕಾಸು ಅದು, ಅವ್ರ ಕಾಸಿಲ್ಲ ಸರ್. 1 ರೂಪಾಯಿ ನಾನು ಅವ್ರ ಹತ್ರ ಸಾಲ ಇಲ್ಲ.
ಹ್ಞೂ
ನಾನು ಸಂಘದಲ್ಲಿ 1 ರೂಪಾಯಿ ಸಾಲ ಅಲ್ಲ, 18,000 ಇತ್ತು. 18,000 ಕೂಡ ನಾನು ಯಾವುದೋ ನಮ್ಮ ಕಾಸು ಬಂತು ಬೇಡಪ್ಪ ಇದು ವಾರ ವಾರ ಅಂತ ನಾನು ಬಿಸಾಕ್ಬಿಟ್ಟೆ ಸರ್.
ಹ್ಞೂ
ಬಿಸಾಕ್ಬಿಟ್ಟು ನಮ್ಮದು ಕ್ಲೋಸೇ ಮಾಡಿಬಿಡಿ ಅಂತ ಮಾಡಿಬಿಟ್ಟು ಒಂದು ವಾರದಿಂದ ನಾನು ನಮ್ದು 16,000 ಇದೆ ಸರ್.
ಹ್ಞೂ
ನಮ್ಮ ಕಾಸು ನಮಗೆ ಕೊಡ್ತಾರಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಏನು ಸರ್ ಮಾಡೋದು
ಹ್ಞೂ ಆಯ್ತು, ಈಗ ಫೋನ್ ಮಾಡಿಬಿಟ್ಟು ಅದನ್ನ ರೆಕಾರ್ಡ್ ಮಾಡಿಬಿಟ್ಟು ನಾನು ಕಳಿಸ್ತೀರಾ? ಅವ್ರ ಹತ್ರ ಫೋನ್ ಮಾಡಿ ಅವ್ರು ಏನು ಮಾತಾಡ್ತಾರೆ ಅದನ್ನು, ನಿಮ್ಗೇನು ಧಮಕಿ ಹಾಕ್ತಾರೆ ಅದನ್ನು ರೆಕಾರ್ಡ್ ಮಾಡಿ ದಯವಿಟ್ಟು ನನಗೆ ಕಳಿಸಿ.
ಸರ್? ಹಾಂ, ನಾಳೆ
ಫೋನ್ ಮಾಡಿ.
ಅಲ್ಲ ಸರ್, ನಾಳೆ ಹೋಗ್ತೀನಿ, ನಾಳೆ ಹೋಗ್ಬಿಟ್ಟು
ಹ್ಞೂ ಅಲ್ಲ, ಫಸ್ಟು ಫೋನ್ ಮಾಡಿ, ನಮಗೆ ರೆಕಾರ್ಡ್ ಸಿಗಲ್ಲ. ಅಲ್ಲಿ ನೀವು ವಿಡಿಯೋ ರೆಕಾರ್ಡ್ ಮಾಡ್ಕೊಳಕ್ಕೆ ಹೋದರೆ ಅವ್ರು ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳಲ್ಲ, ಮಾಡಿಸ್ಕೊಳ್ಳಲ್ಲ. ಅದಕ್ಕೆ ಫಸ್ಟು ಹ್ಞೂ
ಅಲ್ಲ ಸರ್, ಯಾಕೆ ಮಾಡ್ಕೊಳಲ್ಲ? ನಾನೇನೋ ನಾನು ಕಲ್ಪನೆ ಮಾಡ್ತೇನೆ, ನಮ್ಮ ಕಾಸು ನಾನು ಕೇಳ್ತಾರ
ಹಾಂ ಹಂಗೆ ಮಾಡಿ ಮಾಡಿ, ಹಾಗಾದರೆ ಮಾಡಿ, ತೊಂದರೆ ಇಲ್ಲ.
ಅಲ್ಲ ಸರ್, ನಾನೇ ಅಲ್ಲ ಸರ್, ನಾನು ಕಷ್ಟ ಬಿದ್ದು ನಾನು ಸಂಪಾದನೆ ಮಾಡಿದ್ದು ನನ್ನ ದುಡ್ಡು ನನ್ಗೆ ಕೊಡಯ್ಯ, ನಿನ್ನ ದುಡ್ಡು ನನಗೆ ಬೇಡ, ನಿನ್ನ ಬಡ್ಡಿ ಸಮೇತ ನಾನು ಕಟ್ಟಿದ್ದೀನಿ, ನನಗೆ ಬೇಡ, ನನ್ನ ದುಡ್ಡು ನನಗೆ ಕೊಡಿ ಅಂತ ಹೇಳ್ತೀನಿ ಅಷ್ಟೇ.
ಯಾಕೆಂದರೆ ನಿಮ್ಮ ದುಡ್ಡು ನೀವು ಕೇಳ್ತಾ ಇರೋದು, ಯಾರಪ್ಪಂದು ಅಲ್ಲ ಇದು. ಹ್ಞೂ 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 ಓಕೆ, ಸೂಪರ್.
ಇಲ್ಲಾಂದ್ರೆ ನಾನು ಕಂಪ್ಲೀಟ್ ಕೊಡ್ತೀನಿ ಸರ್ ಅಷ್ಟೇ. ಏನು ಮಾಡ್ತೀನಿ ಸರ್?
ಹ್ಞೂ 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 ಆಯ್ತು ಆಯಿತು, ಹಾಗೆ ಮಾಡಿ, ಕಂಪ್ಲೇಂಟ್ ಕೊಡಿ ಫಸ್ಟ್.
ಏನು ಸರ್?
ಹಾಂ, ಈಗ ನೀವು ಮಾತಾಡಿದ್ರಲ್ಲ, ಇದನ್ನು ನಾನು ನ್ಯೂಸಲ್ಲಿ ಹಾಕ್ಬೋದಾ? ನೀವು ಮಾತಾಡಿದ್ದು
ಏನು ಸರ್?
ಈಗ ನೀವು ಮಾತಾಡ್ದಲ್ಲ, ಅದನ್ನು ನಾನು ನ್ಯೂಸಲ್ಲಿ ಹಾಕ್ಬೋದಾ?
ಹಾಕಿ ಸರ್, ಹಾಕಿ ಸರ್, ಹಾಕಿ ಸರ್, ಸರ್ ಹಾಕಿ ಹಾಕಿ ಸರ್, ಹಾಕಿ ಸರ್, ಪರವಾಗಿಲ್ಲ ಹಾಕಿ ಸರ್, ಪರವಾಗಿಲ್ಲ ಹಾಕಿ ಸರ್.
ಜನಕ್ಕೆ ಗೊತ್ತಾಗಲಿ. ಓಕೆ, ಆಯಿತು. ನಿಮ್ಮಂಥ ಧೈರ್ಯವಂತ ಇದ್ದರೆ ಇವರೇ.
ಯಾಕಂದರೆ ಅಲ್ಲ ಸರ್, ನಾನು ಮದುವೆ ಅಂತ ಇಸ್ಕೊಂಡಿದ್ದು ಸರ್, ನನಗೆ ಗೊತ್ತಾಗಿಲ್ಲ ಇದು ಮದುವೆ ಅಂತ ಇಸ್ಕೊಂಡಿದ್ದು ಸರ್, ಮಗಳು ಮದುವೆ ಅಂತ ನಾನು ಇಸ್ಕೊಂಡಿದ್ದು, ನನಗೆ ಗೊತ್ತಿಲ್ಲ ಇದು ಬಡ್ಡಿ ಸಮೇತ ನಾನು ಕಟ್ಕೊಂಡೋಗಿ ಇವರ ಬಡ್ಡೆ ಮಕ್ಕಳು ನನ್ನ ಬಡ್ಡಿ ಸಮೇತ ನಾನು ಕಟ್ಕೊಂಡೋಗಿ ನನ್ನ ದುಡ್ಡನ್ನು ನನಗೆ ಕೊಟ್ಟಿಲ್ಲ ಅಂದರೆ ಎಷ್ಟು ನಮ್ಗೆ ತೊಂದರೆ ಆಗ್ತದೆ?
ಹ್ಞೂ ಹ್ಞೂ
ನೀವು ಹೇಳಿ ಸರ್, ನೀವು ಹೇಳಿ.
ಹ್ಞೂ ಹ್ಞೂ
ಅಲ್ಲ ನೀವು ಹೇಳಿ, ನಮಗೆ ಎಷ್ಟು ಬೇಜಾರಾಗ್ತದೆ. ನಾನು ಡೈಲಿ 500 600 ಸಂಪಾದನೆ ನಾನು ಮಾಡೋನು, ನಮ್ಮ ದುಡ್ಡು ನಮ್ಗೆ ಕೊಟ್ಟಿಲ್ಲ ಅಂದರೆ ಏನು ಸರ್ ಮಾಡೋದು? ನಾನೇನೋ ಸಂಘದಲ್ಲಿ ಸಾಲ ಇದ್ದೀನ ನಾನು?
ಹ್ಞೂ
ಅಲ್ಲ, ನಾನೇನು ಸಾಲ ಇದ್ದರೆ, ನೀವು ಸಾಲ ಇದ್ದರೆ ಕೇಳಿ ಸರ್ ನನಗೆ, ನಾನು ತಲೆ ಬೋಗ್ಸ್ತೀನಿ ಸರ್, ನಮ್ಮ ದುಡ್ಡು ನಮ್ಗೆ ಕೊಡಪ್ಪ.
ಹ್ಞೂ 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 ಹ್ಞೂ
ನಾನು ಸಾಲ ಇದ್ದರೆ ನಾನು ಎಳ್ಕೊಡಪ್ಪ ಮನೆ ಹತ್ರ ಬಂದು, ನನ್ನ ದುಡ್ಡು ನನ್ಗೆ ಕೊಡಪ್ಪ.
ಕರೆಕ್ಟ್. ಹಾಂ ಹ್ಞೂ ಹ್ಞೂ
ಅಷ್ಟೇ ಸರ್ ನನ್ನ ಕೆಲಸ, ಬೇರೆ ಏನು ಕೆಲಸ ಇಲ್ಲ.
ಸತ್ಯ. ಆಯಿತು, ನಿಮಗೆ ಅವರಿಂದ ಮೋಸ ಆಗಿದೆ ಅಂದರೆ ನೀವು ಕಂಪ್ಲೇಂಟ್ ಕೊಡಿ, ನಾವು ಕೂಡ ಈ ಸುದ್ದಿ ಮಾಡಿಕೊಡ್ತೀನಿ.
ನಾನು ಅವ್ರ ಹತ್ರ ಸಾಲ ಇದ್ದರೆ ನಾನು ತಲೆ ಬೋಗ್ಸ್ತೀನಿ ಸರ್. ನನ್ನ ಸಾಲ ಇಲ್ಲ, ನನ್ನ ಸಾಲ ಇಲ್ಲ, ನಾನು ಕಟ್ಟಿರೋ ಸೇವಿಂಗ್ ಕಾಸು ಕೊಡಪ್ಪ ನೀನು, ನನಗೆ ಬೇರೆ ದುಡ್ಡು ಬೇಡ, ನನ್ನ ಸೇವಿಂಗ್ ಕಾಸು ಕೊಡಪ್ಪ ನೀನು.
ಹ್ಞೂ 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 ಹ್ಞೂ
ಅಷ್ಟೇ ಸರ್, ಅಷ್ಟೇ ಸರ್ ಹೇಳ್ತಾರೆ. ನಾನು ಸಂಘದಲ್ಲಿ ಕಾಸು, ನಾನು ಯಾವುದೋ ನಮ್ಮ ದುಡ್ಡು ಬಂತು ನಮಗೆ ಬೇಡಪ್ಪ ಅಂತ ನಾನು ಬಿಸಾಕ್ಬಿಟ್ಟೆ ಇದು, ಮತ್ತೆ ನಾನು ಸೇವಿಂಗ್ ಮಾಡಿದ್ರೆ ನನ್ನ ಕಾಸು ನನಗೆ ಕೊಡಪ್ಪ ನೀನು.
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಸರ್ ನಾನು ಕೇಳ್ತಾ ಇರೋದು, ನನ್ನ ದುಡ್ಡು ನಾನು ಕೊಡಿ ಅಂತ ಸರ್.
ಓಕೆ, ಅಂದರೆ ಈಗ ಇವರು ಇನ್ಶೂರೆನ್ಸ್ ಬಾಂಡ್ ಕಟ್ಟಿಲ್ಲ.
ಕಟ್ಟೂ ಇಲ್ಲ, ಆ ದುಡ್ಡು ಕೊಡೋದು ಇಲ್ಲ ನಿಮಗೆ ಅವರು.
ಸರ್ ಬಾಂಡ್ ಕೊಟ್ಟಿಲ್ಲ ಇಲ್ಲ, ನಾಳೆ ಸರ್, ನಾಳೆ ನೋಡಿಕೊಂಡು ವಿಡಿಯೋಗೆಲ್ಲ ರೆಕಾರ್ಡ್ ಮಾಡಿಕೊಂಡು ನಾನು ನಿಮಗೆ ಕಳಿಸ್ತೀನಿ.
ಹ್ಞೂ ಕಳಿಸಿ ಸರ್, ಖಂಡಿತ ಕಳಿಸಿ.
ನಾನು ಖಂಡಿತವಾಗಿ ನಾಳೆ ನನಗೆ ದುಡ್ಡು ಬಂದುಬಿಟ್ರೆ, ನನ್ನ ದುಡ್ಡು ಬಂದುಬಿಟ್ರೆ, ನಂದು ಕಷ್ಟ ಬಿದ್ದರು ನಾನು ಅವ್ರ ದುಡ್ಡು ನಾನು ಕೇಳ್ತಾರೋ, ನನ್ನ ದುಡ್ಡು ನಾನು ಕೇಳ್ತಾರೋ, ನನ್ನ ದುಡ್ಡು ನಾನು ಬಂದುಬಿಟ್ರೆ ನಾನು ಏನು ಮಾಡೋ ಇಲ್ಲ ಅಂದರೆ ಎತ್ಕೊಂಡು ಹೋಗಿ ನಾನು ಕಂಪ್ಲೀಟ್ ಕೊಡ್ತೇನೆ ಅಷ್ಟೇ.
ಹ್ಞೂ ಆಯಿತು, ನೀವು ಕಂಪ್ಲೇಂಟ್ ಕೊಡಿ, ಮತ್ತು ಎಲ್ಲ ರೆಕಾರ್ಡ್ಸು ಮಾಡ್ಕೊಂಡು ನೀವು ದಯವಿಟ್ಟು ನನಗೆ ಕಳಿಸ್ಕೊಡಿ.
ಹ್ಞೂ
ಹಾಂ ಪ್ಲೀಸ್, ಓಕೆನಾ?
ನಾನು ಕಳಿಸ್ತೀನಿ ಸರ್. ಬೇರೆಯವ್ರು ಕೂಡ ಇದ್ದು.
ಅದಕ್ಕೋಸ್ಕರ ಧೈರ್ಯವಾಗಿ ನಾನು ವೀಡಿಯೋಗಳು ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ನೀವುಗಳೇ ನಮಗೆ ಬಲಿಷ್ಠ, ಯಾಕೆಂದರೆ ನೀವುಗಳೇ ಕಂಪ್ಲೇಂಟ್ ಮಾಡಲಿಲ್ಲ ಅಂದರೆ ಸುದ್ದಿ ಮಾಡೋಕ್ಕಾಗಲ್ಲ. ನಿಮ್ಮ ಥರನೇ ಸಾವಿರ ಅಲ್ಲ ಲಕ್ಷಾಂತರ ಜನ ಇಲ್ಲಿ ಮೋಸ ಹೋಗ್ತಿದ್ದಾರೆ.
ಸರ್, ಲಕ್ಷಾಂತರ ಜನ ನಾನು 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 ಬಿಡೋನಲ್ಲ. ನಾನು ಕಷ್ಟ ಬಿದ್ದು ಡೈಲಿ 500 600 700 ಸಂಪಾದನೆ ನಾನು ಅವ್ರ ಬಡ್ಡಿ ಸಮೇತ ನಾನು ಕಟ್ಟಿದ್ದೀನಿ. ನಾನು ಬಿಡಲ್ಲ, 1 ರೂಪಾಯಿ ಕೂಡ ನಾನು ಬಿಡೋ, ನಾನು ಹೌದು ಬಿಡಲ್ಲ.
ಹಾಂ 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 ಹಾಂ
ಹ್ಞೂ ಸರ್, ನಾನು 1 ರೂಪಾಯಿ ಅವ್ರ ಹತ್ರ ಸಾಲ ಎಲ್ಲ 1,22,000 ನಾನು ಬಡ್ಡಿ ಕಟ್ಟಿದ್ದೀನಿ.
ಹಾಂ
ನಾನು ದುಡ್ಡು 1 ರೂಪಾಯಿ ನಾನು ಬಿಡಲ್ಲ.
ಓಕೆ, ಶೋರ್ ಸರ್.
ನನ್ನ ದುಡ್ಡು ಮಾತ್ರ ನಾನು ಕಷ್ಟ ಬಿದ್ದು ನಾನು 1 ರೂಪಾಯಿ ನಾನು ಬಿಡಲ್ಲ. ಯಾರೇ ಬರಲಿ ಪರವಾಗಿಲ್ಲ, ಅದು ನಾನು ತೋರಿಸ್ತೀನಿ.
ಓಕೆ. ಹ್ಞೂ ಹ್ಞೂ
ನಾಳೆ ರೆಕಾರ್ಡ್ ಎಲ್ಲ ಮಾಡಿಸಿ ನಿಮ್ಗೆ ಕಳಿಸಿ ಎಲ್ಲ ಇದು ಮಾಡ್ತೀನಿ.
ಹಾಂ ಕಳಿಸಿ.
ನಾಳೆ ನಾನು ದುಡ್ಡು ಬಂದುಬಿಟ್ರೆ, ನಾಳೆ ನಾನು ದುಡ್ಡು ಕೊಟ್ಟರೆ, ನನ್ನ ದುಡ್ಡು ಕೊಟ್ಟರೆ ಸರಿ, ಇಲ್ಲಾಂದರೆ ಫುಲ್ ಇಲ್ಲಿ ನಾನು ಗಲಾಟೆ ಮಾಡ್ತೀನಿ.
ಹಾಂ ಹಾಂ ಸರಿ.
ನಾನು ಬಂದು ನನ್ನ ದುಡ್ಡು ನನ್ಗೆ ಕೊಟ್ಬಿಟ್ರೆ ಅವರು ವಾಪಸ್ಸು ಸೇವಿಂಗ್ ದುಡ್ಡು ನನ್ಗೆ ಕೊಟ್ಬಿಟ್ರೆ,
ಹ್ಞೂ ಆದರೆ ನೀವು ಕಟ್ಟೋದಕ್ಕೆ ಸಾಕ್ಷಿ ಇಲ್ಲ ಅಂತ ಕೇಳಿದ್ರೆ ಏನು ಮಾಡ್ತೀರಾ?
ಬುಕ್ ಎಲ್ಲ ಕ್ಲೋಸ್ ಇದೆಯಲ್ಲ ಸರ್, ಬುಕ್ ಎಲ್ಲ ಕ್ಲೋಸ್ ಇದೆಯಲ್ಲ ಸರ್, ಬುಕ್ ಇದೆಯಲ್ಲ ಸರ್ ನಮ್ಮ ಹತ್ರ.
ನಿಮ್ಮ ಹತ್ರ ಬುಕ್ ಕೊಟ್ಟಿದ್ದಾರೆ ಅವರು?
ಬುಕ್ಕು ಕ್ಲೋಸ್ ಮಾಡಿ ಕೊಟ್ಟು ನಮಗೆ ಎಲ್ಲ ಇದು ಆಗ್ಬಿಟ್ಟು ನಾನು ಕ್ಲೋಸ್, ನನಗೆ ಬೇಡಪ್ಪ ಅಂತ 18,000 ರೂಪಾಯಿ ನಾನು ಕ್ಲೋಸ್ ಮಾಡಿಬಿಟ್ಟು, ನನಗೆ ಈ ಸವಾಸ ಬೇಡಪ್ಪ, ಸಂಘದ ಸವಾಸ ಅಂತ ಹೇಳ್ಬಿಟ್ಟು ನಾನು ಕ್ಲೋಸ್ ಮಾಡಿಬಿಟ್ಟು ಎಲ್ಲ ಮಾತಾಡ್ಕೊಂಡು ಎಲ್ಲ ಇದು ಮಾಡ್ಕೊಂಡು ನಾನು ಬುಕ್ಕೇ ಕ್ಲೋಸ್ ಆಗಿದೆಲ್ಲ ಸರ್.
ಹ್ಞೂ ಓಕೆ, ಆ ಬುಕ್ಕಲ್ಲಿ ಕ್ಲೋಸ್ ಆಗಿರೋಂಥದ್ದು ಒಟ್ಟು ಅಮೌಂಟು 3 ಲಕ್ಷ ಇದೆ ಆ ಬುಕ್ಕಲ್ಲೇ.
3 ಲಕ್ಷ 10 ಜನ ಸರ್ ಇದರಲ್ಲಿ, 10 ಜನದಲ್ಲಿ ನಾನು ನಮ್ಮದು ಒಬ್ರದ್ದಿಲ್ಲ ಸರ್, ನಾನು ಕ್ಲೋಸ್ ಮಾಡಿಸ್ಬಿಟ್ಟು ನನಗೆ ಬೇಡಪ್ಪ ಈ ಸವಾಸನ ನನಗೆ ಬೇಡ, ನನಗೆ ಈ ಸವಾಸನೇ ಬೇಡ, ಸಂಘದ ಸವಾಸನೆ ನನಗೆ ಬೇಡ ಅಂತ ಹೇಳ್ಬಿಟ್ಟು ಸರ್.
ಹ್ಞೂ ಸರಿ ಸರಿ, ಆಯ್ತು, ಒಳ್ಳೆಯದಾಯ್ತು.
ಹ್ಞೂ ಯಾಕಂದರೆ ಮಕ್ಕಳು ಮರಿ ಏನೋ ತಿನ್ಕೊಂಡು ಆರಾಮಾಗಿರ್ತೀವಿ ಸರ್, ನಮಗೆ ಈ ಸವಾಸನೇ ಬೇಡ ಸರ್.
ಹ್ಞೂ ಹ್ಞೂ ಹ್ಞೂ
ಇಬ್ಬರು ಬಂದು ನೇಣಕ್ಕೆ ಇದು ಮಾಡ್ಕೊಂಡ್ಬಿಟ್ರು ಸರ್ ಇಲ್ಲಿ, ಪಾಪ ಇದು ಮಾಡ್ಕೊಂಡು ನೇಣು ಹಾಕ್ಕೊಂಡು ಪಾಪ ಉಳ್ಕೊಂಡು ಅವರು ಹಾಸ್ಪಿಟ್ಲ್ ಹೋಗಿದ್ದಾರೆ ಸರ್ ಇಲ್ಲಿ.
ನೇಣು ಹಾಕೊಂಡ್ರಾ? ಓ
ಈ ಗಲಾಟೆಯಿಂದ ಸರ್, ಈ ಗಲಾಟೆ ನೋಡ್ಕೊಂಡೆ ನಾನು ಬೇಡಪ್ಪ, ನಮಗೆ ಬೇಡ, ನಮ್ದು ಯಾವುದೋ 18,000 ಬಂತು, ನನಗೆ ಬೇಡಪ್ಪ ಈ ಸವಾಸ ಬೇಡ, ಅದು ನೀವು ಎಷ್ಟು 1 ಲಕ್ಷನೂ ಹೋಯ್ತು, 1.5 ಲಕ್ಷನೂ ಹೋಯ್ತು, ನನಗೆ ಬೇಡ, ನನ್ನ ದುಡ್ಡು ನನ್ಗೆ ಕೊಡಿ, ನಿಮ್ಮ ದುಡ್ಡು ನಾನು ಕಟ್ಟಿದ್ದೀನಿ, ನಿಮ್ಮ ದುಡ್ಡು ನಾನು ಕಟ್ಟಿಲ್ಲ ಅಂದರೆ ನಿಮ್ಮ ಕಾಲು ಕೆರದಲ್ಲಿ ನನಗೆ ಹಾಕಿ ಅಷ್ಟೇ.
ಓಕೆ ಓಕೆ, ಸರಿ ಆಯಿತು. ನಾಳೆ ರೆಕಾರ್ಡ್ ಮಾಡಿ ನಾನು ಕಳಿಸ್ಕೊಡಿ. ಹ್ಞೂ.
Okay sir, thank you.